ಒಮ್ಮೆ ಕೂತ್ಕೊಳ್ಳಿ, ನೀವು ಸ್ಟಾರ್ಟ್ ಮಾಡಿ.
ವಾಲ್ಮೀಕಿ ನಿಗಮದಿಂದ
ಆಯ್
ಕೆಲ ಹಣಕಾಸು ಸಂಸ್ಥೆಗೆ ಹಣ ವರ್ಗಾವಣೆ ಆಗಿದೆ.
ಆಯ್ತಮ್ಮ, ಮಾತಾಡುವ ಗಡಿಬಿಡಿ ಮಾಡಬೇಡಿ. ಸಮಾಧಾನ ಸಮಾಧಾನ,
ಈ
ಟೀಕೆ ಮಾಡ್ಲಿಕ್ಕೆ
ಟೆನ್ಷನ್
ಸಂಸ್ಥೆಯಿಂದ ಬಂದ
ಹೇಳ್ಬಿಡಿ.
ಮಾಡಬೇಡಿ, ಕೂತ್ಕೊಳ್ಳಿ.
ಹಣವನ್ನು ಖಾತೆ
ಸುಮ್ನೆ ಇವರು ಸುಮ್ನೆ ಇದು
ನಿಮಗೆ
ಹೊಂದಿದವರು ನಗದು ರೂಪದಲ್ಲಿ
ರಾಜಕೀಯ ಮಾತ್ರ.
ಮಾತಾಡ್ಲಿಕ್ಕೆ ಅವಕಾಶ ಕೊಡುವ.
ಮರಳಿಸಿದರೆ ಶೇಕಡ ಹತ್ತರಷ್ಟು ಕಮಿಷನ್ ಕೊಡುವ ಆಮಿಷ ಒಡ್ಡಲಾಗಿತ್ತು.
ಅವ್ರಿಗಷ್ಟು ದ- ದಲಿತರ ಬಗ್ಗೆ ಕಾಳಜಿ ಇದ್ರೆ ಅವ್ರ ಸಂಸದರನ್ನ ಹೇಳ್ಬಿಟ್ಟು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಮಾಡ್ಲಿಕ್ಕೆ ಹೇಳಿ, ಆಮೇಲೆ ದಲಿತರ ಪರ ಮಾತಾಡ್ಲಿಕ್ಕೆ ಹೇಳಿ.
ಎಸ್ಐಟಿ ಹಾಗೂ ಇಡಿ ತನಿಖೆ ತೀವ್ರಗೊಂಡ ನಂತರ ಆ ಕ್ರಮದಲ್ಲಿ ಭಾಗಿಯಾದವರು ತಟಸ್ಥರಾಗಿದ್ದಾರೆ. ಎಸ್ಐಟಿ ಮತ್ತು ಇಡಿ ಇದು ತನಿಖೆ ಆದ ನಂತರ ಬೂದಿ ಆಳಿನ ಕೆ ವೆಂಕಟರಾಘು ಹಾಗೂ ಅವರ ಕುಟುಂಬದವರಿಗೆ ತೊಂಬತ್ತೆಂಟು ಲಕ್ಷ ರೂಪಾಯಿ ವಾಲ್ಮೀಕಿ ನಿಗಮದ ಹಣ ಹೋಗಿದೆ. ವಾಲ್ಮೀಕಿ ನಿಗಮದ ಹಣ ಒಂದೇ ಒಂದು ಕುಟುಂಬಕ್ಕೆ ಹೋಗಿದೆ.
ಅದು ತನಿಖೆ ನಡೀತಾ ಇದ್ದಲ್ಲಿ ನೀವು ಹೇಳಿ, ಸಜೆಷನ್ ಹೇಳಿ, ಏನ್ ಮಾಡ್ಬೇಕು ಹೇಳಿ, ಅವ್ನು ಜೈಲಿಗೆ ಹಾಕಬೇಕಾ, ಪಾಸಿಗಳು ಏನು ಹೇಳಿ, ಏನಾದ್ರು ಒಂದು.
ಮಾನ್ಯ ಅಧ್ಯಕ್ಷರೇ,
ಓದಿದ್ ನಾವೇನ್ ಮಾಡುದಿಲ್ಲ, ನಾನು ಓದಿದ್ದೇನೆ ಬೆಳಿಗ್ಗೆ.
ಆಯ್ತು, ನಾನು ಹೇಳ್ತಿದ್ದೇನೆ, ಇವತ್ತು ಜವಾಬ್ದಾರಿ ಯಾರ್ದೈತಿ? ಇದಕ್ಕೆ ಇದ್ರ ಜವಾಬ್ದಾರಿ ಯಾರೈತಿ?
ಆಯ್ತು
ಇವತ್ತು ರೈತರಲ್ಲಿ ಹಗರಣ, ಕಾರ್ಮಿಕರಲ್ಲಿ ಹಗರಣ, ಎಸ್ ಟಿ ಅಲ್ಲಿ ಹಗರಣ, ಎಸ್ ಸಿ ಅಲ್ಲಿ ಹಗರಣ, ಮುಸ್ಲಿಂರಲ್ಲಿ ಹಗರಣ, ಇದಕ್ಕೆಲ್ಲದಕ್ಕೂ
ಆಯ್ತು,
ಇದ್ ಮಾಡಿದವ್ರ ನೀವು,
ಜವಾಬ್ದಾರಿ ಇದ್ದವರು ಮುಖ್ಯಮಂತ್ರಿಗಳು.
ಆಯ್ತು, ಉತ್ತರ ಕೊಡ್ತಾರೆ ಈಗ
ಇದ್ ನಡೆದ್ರೆ ನಿಮ್ಮ ಅವಧಿನಲ್ಲಿ,
ಮುಖ್ಯಮಂತ್ರಿಗಳಾದವರು
ನಾರಾಯಣ ಸ್ವಾಮಿ ಅವರೇ,
ಇದಕ್ ಪಿತಾಮಹರ ನೀವು.
ನಡೆಸಬೇಕು.
ನಾರಾಯಣ ಸ್ವಾಮಿ ಅವರೇ ಕೂತ್ಕೊ.
ಆರು ನಿಗಮದಲ್ಲಿ ಕೋವಿಡ್ ಕೋವಿಡ್
ಮುಖ್ಯಮಂತ್ರಿಗಳಾದವ್ರಿಗೆ ಇದನ್ನ ನಡ್ಸಕ್ ಆಗ್ಲಿಕ್ಕಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಲಿ ಅವರು.
ಓಕೆ, ಕೂತ್ಕೊಳ್ಳಿ.
ರಾಜೀನಾಮೆ ಕೊಟ್ಟು ಹೋಲಿ,
ಅಧ್ಯಕ್ಷರೇ, ಆರ್ ನಿಗಮದಲ್ಲಿ
ಆಯ್ತು, ಕೂತ್ಕೊಳ್ಳಿ.
ರಾಜೀನಾಮೆ ಕೊಟ್ಟು ಹೋಲಿ.
ಬಿಜೆಪಿ ಅವಧಿಲೇ ಆಗಿದೆ.
ಆಯ್ತು
ಈ ರೀತಿ ಸುಮ್ಮನೆ ದಲಿತರ ಹೆಸರಿನಲ್ಲಿ, ಅಲ್ಪಸಂಖ್ಯಾತರ ಹೆಸರಿನಲ್ಲಿ, ಹಿಂದುಳಿದವರ ಹೆಸರಿನಲ್ಲಿ, ರೈತರ ಹೆಸರಿನಲ್ಲಿ, ಲೇಬರ್ ಡಿಪಾರ್ಟ್ ಕಾರ್ಮಿಕರ ಹೆಸರಿನಲ್ಲಿ ಓಡ್ತಾ ಇದ್ಕೊಂಡು ಬಂದು ಅವ್ರಿಗೆಲ್ಲ ಏನ್ ಅನ್ಯಾಯ ಆಗತೈತಿ ಅದ್ರ ಮೇಲೆ ಏನ್ ಪ್ರಿಸೈಡ್ ಮಾಡ್ತಾ ಇದಾರಲ್ಲ, ಯಾವುದೇ ನೈತಿಕ ಹಕ್ಕಿಲ್ಲ.
ಆಯ್ತು, ಓಕೆ, ಆಯ್ತು ಆಯ್ತು ಆಯ್ತು.
ಇವತ್ತು ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡ್ಲಿ ಅಂತ ನಾವು ಒತ್ತಾಯ ಮಾಡಿ ನನ್ನ ಮಾತನ್ನ ಮುಗಿಸ್ತೇನೆ.
ಪೊನ್ನಣ್ಣ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.